ಇಡೀ ಜಗತ್ತಿನಲ್ಲೇ ಆರಾಧನೆ ಮಾಡುವಂಥ ತಿರುಪತಿಯ ವೆಂಕಟರಮಣ ದೇವಸ್ಥಾನ, ತಿರುಪತಿಯಲ್ಲಿ ನಡೆದಂಥ ವಿಚಾರ ನಮಗೆಲ್ರಿಗೂ, ಇಡೀ ಹಿಂದೂ ಸಮಾಜಕ್ಕೆ, ಜಗತ್ತಿನಲ್ಲಿರುವಂಥ ಹಿಂದೂ ಸಮಾಜಕ್ಕೆ ನೋವನ್ನು ತಂದಿದೆ. ನಾವೆಲ್ಲರೂ ತಿರುಪತಿ ವೆಂಕಟರಮಣ ದೇವಸ್ಥಾನಕ್ಕೆ ಹೋದವರಲ್ಲಿ ಮೊದಲಿಗೆ ಕೇಳುವುದು ಅಲ್ಲಿಯ ಲಡ್ಡುವನ್ನು, ಪ್ರಸಾದ, ಲಡ್ಡು ಪ್ರಸಾದವನ್ನು ತಂದಿದ್ದೀರಾ ಅಂತ. ಪ್ರತಿಯೊಬ್ಬರ ಅಪೇಕ್ಷೆ ಕೂಡ ಇದೆ, ನಮ್ಮಲ್ಲಿ ವಿಶ್ವಾಸ ಕೂಡ ಇದೆ. ಆ ಪ್ರಸಾದವನ್ನು ತಿಂದರೆ ಶ್ರೀ ವೆಂಕಟರಮಣ ದೇವರ ಆಶೀರ್ವಾದ ಸಿಗ್ತದೆ ಅಂತ ಆ ನಂಬಿಕೆ ತಲೆತಲಾಂತರದಿಂದ ನೂರಾರು ವರ್ಷದಿಂದ ಈ ನಂಬಿಕೆ ನಮ್ಮಲ್ಲಿದೆ. ಅದು ಇವತ್ತು ಕೂಡ ಇಡೀ ಜಗತ್ತಿನಲ್ಲಿರುವಂಥ ಹಿಂದೂಗಳಲ್ಲಿ ಆ ನಂಬಿಕೆ ಇದೆ. ಆ ನಂಬಿಕೆಯ ಪ್ರಕಾರ ವೆಂಕಟರಮಣ ದೇವರನ್ನ ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ಸಿಗದಿದ್ದರೂ ವೆಂಕಟರಮಣನ ಲಡ್ಡು ಸಿಕ್ಕಿದ್ರೆ ವೆಂಕಟರಮಣ ದೇವರ ಆಶೀರ್ವಾದ ಸಿಕ್ಕಿದೆ ಎನ್ನುವಂಥ ಖುಷಿ ಮತ್ತು ಸಂತೋಷ ನಮಗೆ ಆಗ್ತದೆ. ಅಂಥ ಲಡ್ಡು ಇವತ್ತು ಲಡ್ಡಿನ ಹೆಸರು ಬಂದ ಕೂಡಲೇ ಕೇಳುದು ವೆಂಕಟರಮಣ ದೇವರ ಪ್ರಸಾದವ ಅಂತ. ಆಮೇಲೆ ಅಂಥ ಲಡ್ಡುಗೆ ಇವತ್ತು ಅದು ತುಪ್ಪದಿಂದ ತಯಾರು ಮಾಡುವಂಥ ಲಡ್ಡು, ಇವತ್ತು ಕೊಬ್ಬು ಮಿಶ್ರಿತ ತುಪ್ಪದಿಂದ ತಯಾರಿಸಿ ಆ ಲಡ್ಡುವನ್ನು ದೇವರಿಗೆ ನೈವೇದ್ಯ ಮಾಡಿದಂಥ ಅಕ್ಷಮ್ಯ ಅಪರಾಧವನ್ನು ಆಂಧ್ರ ಪ್ರದೇಶದ ಹಿಂದಿನ ಸರ್ಕಾರ ಸನ್ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರ ಆಡಳಿತ ಇರುವಂಥ ಸಮಯದಲ್ಲಿ TTD, ಆ ದೇವಸ್ಥಾನ ನಡೆಸುವಂಥ ಸಂಸ್ಥೆ, ಅವರ ಆ ಸಮಯದಲ್ಲಿ ಇದು ನಡೆದಿದೆ. ನಾವೆಲ್ಲರೂ ಆ ಪ್ರಸಾದವನ್ನು ತಿಂದಿದ್ದೇವೆ ಈಗಾಗಲೇ. ನಮ್ಮ ನಂಬಿಕೆ ಇದೆ, ದೇವರಿಗೆ ಅರ್ಪಣೆ ಮಾಡಿದ ಮೇಲೆ ಅದರಲ್ಲಿ ಯಾವುದೇ ಅಶುದ್ಧ ಇಲ್ಲ ಅಂತ ನಂಬಿಕೆ ಹಿಂದೂಗಳಲ್ಲಿ. ಹಾಗಾಗಿ ಇವತ್ತು ಕೂಡ ಆ ಲಡ್ಡುವನ್ನು ಸೇವನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾ ಅಲ್ಲಿ ಏನು ಶುದ್ಧಾಚಾರ ಮಾಡಬೇಕು ಅದೆಲ್ಲವನ್ನ ಅಲ್ಲಿನ ಸರ್ಕಾರ ಹಾಗೂ TTD ಮಾಡ್ತಾ ಇದೆ. ನಮ್ಮ ಇವತ್ತು ಪ್ರಶ್ನೆ ಇಷ್ಟೇ, ಇಡೀ ಹಿಂದೂ ಸಮಾಜದ ಮೇಲೆ ಇಡೀ ದೇಶದಲ್ಲಿ ದೌರ್ಜನ್ಯ ಆಗ್ತಾ ಇದೆ. ಇದು ಒಂದು ನಮಗೆ ಕಣ್ಣಿಗೆ ಕಾಣುವಂಥದ್ದು ತಿರುಪತಿಯ ಲಡ್ಡು. ನಾವು ಸ್ವಲ್ಪ ಹಿಂದಕ್ಕೆ ಹೋದರೆ ನಮ್ಮ ಸನ್ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರ ತಂದೆ ರಾಜಶೇಖರ್ ರೆಡ್ಡಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅವರ ಸಮಯದಲ್ಲಿ ಕೂಡ ತಿರುಪತಿಯಲ್ಲಿ ದೊಡ್ಡ ಸಮಸ್ಯೆಗಳಾಗಿತ್ತು, ಮತಾಂತರದ ಸಮಸ್ಯೆ ನಮ್ಗೆ ಗೊತ್ತಿದೆ. ವಿಶ್ವ ಹಿಂದೂ ಪರಿಷತ್ ಅದರ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡಿದೆ. ಅಲ್ಲಿ 7 ಬೆಟ್ಟ ಇದೆ, ವೆಂಕಟರಮಣನ ಆಸ್ತಿ ಅದು. ಈ ದೇಶಕ್ಕೆ ಬಂದಾಗ, ವಿದೇಶಿಯರು ಈ ದೇಶಕ್ಕೆ ಬಂದಾಗ ಅದರ ಸುದ್ದಿಗೆ ಹೋಗಲಿಲ್ಲ, ಆ 7 ಬೆಟ್ಟದ ಸುದ್ದಿಗೆ. ಆದರೆ ಸನ್ಮಾನ್ಯ ರಾಜಶೇಖರ್ ರೆಡ್ಡಿಯವರು ಆ 7 ಬೆಟ್ಟವನ್ನು ಸರ್ಕಾರದ ಸುಪರ್ದಿಗೆ ತಗೊಳ್ಳುವಂಥ ಷಡ್ಯಂತ್ರವನ್ನು ಮಾಡಿದರು. ಅಷ್ಟೇ ಅಲ್ಲ, ಅಲ್ಲಿರುವಂಥ ದೇವಸ್ಥಾನದ ಏನು ಸಭಾಭವನ ಇರ್ಬೋದು, ದೊಡ್ಡ ದೊಡ್ಡ ಬೇರೆ ಬೇರೆ ಸೇವಾ ಕಾರ್ಯಗಳಿರ್ಬೋದು, ಅಲ್ಲಿ ವೆಂಕಟರಮಣ ದೇವರ ಒಟ್ಟಿಗೆ ಶಿಲುಬೆಯನ್ನಿಡುವಂಥ ಷಡ್ಯಂತ್ರವನ್ನು ಕೂಡ ಮಾಡಿದ್ರು. ಅದರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಪರಮಪೂಜ್ಯ ಉಡುಪಿಯ ಪೇಜಾವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹೋರಾಟವನ್ನು ಅಲ್ಲಿ ಹೋಗಿ ಮಾಡಿತ್ತು. ಮಾಡಿ ಆ ದೇವಸ್ಥಾನದ ಆ ಏನು ಷಡ್ಯಂತ್ರ ಇದೆ, ಅದೇ ರೀತಿಯಾಗಿ ಲಡ್ಡು ತಯಾರು ಮಾಡುವುದನ್ನು ಕೂಡ ಅನ್ಯ ಧರ್ಮೀಯ ಅನ್ಯ ಮತದವರಿಗೆ ಕೊಡುವಂಥ ಷಡ್ಯಂತ್ರ ನಡೆದಿತ್ತು ಆಗಿನ ಸಮಯದಲ್ಲಿ ಕೂಡ. ಅದರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನು ಮಾಡಿ ಯಶಸ್ವಿಯಾಗಿತ್ತು. ಅದರ ಮುಂದುವರಿದ ಭಾಗವೇ ಇದು ಕಾಣ್ತಾ ಇದೆ ನಮಗೆ ಇವತ್ತು. ಏನು ಸನ್ಮಾನ್ಯ ಜಗನ್ಮೋಹನ್ ರೆಡ್ಡಿಯ ಈ ಆಡಳಿತದಲ್ಲಿ ಅಲ್ಲಿ ಹೋದಂಥ ತುಂಬ ಜನ, ಮೊನ್ನೆ ನಾನು ಒಂದು ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಕರ್ನಾಟಕದ ಒಂದು ದೊಡ್ಡ ಚಾನಲ್, ಅದರಲ್ಲಿ ಮಾತಾಡುವಾಗ ಆ ಚಾನಲ್ನಲ್ಲಿ ನ್ಯೂಸ್ ಹೇಳುವವರು ಕೂಡ ಹೇಳಿದರು, ನಾನು ಕೂಡ ಹೋಗಿದ್ದೆ, ನನಗೆ ಕೂಡ ತುಂಬ ಬೇಸರ ಆಗಿದೆ ಅಲ್ಲ ಸ್ಥಿತಿಯನ್ನು ನೋಡಿ. ಈ ಜಗನ್ಮೋಹನ್ ರೆಡ್ಡಿ ಬಂದ ನಂತರ ಆ ತಿರುಪತಿಯ ಅವ್ಯವಸ್ಥೆ ನೋಡಿ ನನಗೆ ಬೇಸರ ಆಗಿದೆ, ಇಂಥ ದುಸ್ಥಿತಿ ಇದೆಯಲ್ಲ ಅಂತೇಳಿ. ಅದರ ಅರ್ಥ ಏನಿದೆ, ಆದರೆ ಈ ರೀತಿ ಮಾಡ್ತಾರಂತ ಯಾರೂ ತಿಳಿದಿರಲಿಲ್ಲ. ಅಂತ ಒಂದು ದೊಡ್ಡ ದೌರ್ಜನ್ಯ ಅಂತ ಹೇಳ್ಬೋದು ಹಿಂದೂ ಸಮಾಜದ ಮೇಲೆ ಮಾಡಿದ್ದಾರೆ. ಇದನ್ನ ವಿಶ್ವ ಹಿಂದೂ ಪರಿಷತ್ ಕಡಾಖಂಡಿತವಾಗಿ ಖಂಡಿಸ್ತದೆ. ಇವತ್ತು ದೇಶದಾದ್ಯಂತ ಎಲ್ಲ ಸ್ವಾಮೀಜಿಗಳು ಇದರ ವಿರುದ್ಧ ಮಾತಾಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಕೂಡ ಇಡೀ ರಾಷ್ಟ್ರದಲ್ಲಿ ಇದರ ವಿರುದ್ಧ ಹೋರಾಟವನ್ನು ಮಾಡ್ತದೆ. ಅದರ ಅಂಗವಾಗಿ ನಾವು ಮಂಗಳೂರಿನಲ್ಲಿ ತಿರುಪತಿಯ ಬಗ್ಗೆ ಧರ್ಮಾಗ್ರಹ ಸಭೆ ಎನ್ನುವುದನ್ನು ನಾಡ್ದು ಸೋಮವಾರ ಸೆ.30ರಂದು ವೆಂಕಟರಮಣ ದೇವಸ್ಥಾನ ಡೊಂಗರಕೇರಿಯಲ್ಲಿ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12:30 ಗಂಟೆವರೆಗೆ ದೇವರ ಸಂಕೀರ್ತನೆಯೊಂದಿಗೆ ನಾವಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಾಧು ಸಂತರನ್ನ ಅವತ್ತು ನಾವು ಕರೆಯುವವರಿದ್ದೇವೆ. ಅವರೆಲ್ಲ ಬರ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಅವರೆಲ್ಲರ ಸಮಕ್ಷಮದಲ್ಲಿ ಇದನ್ನು ಖಂಡನೆ ಕೂಡ ಮಾಡ್ತೇವೆ. ಅದೇ ರೀತಿಯಾಗಿ ಈ ನಮ್ಮ ಮಂಗಳೂರು ಮಹಾನಗರದ ಜಿಲ್ಲೆಯ ಸುತ್ತಮುತ್ತ ಇರುವಂಥ ಧಾರ್ಮಿಕ ಕ್ಷೇತ್ರದ ಪ್ರಮುಖರಿರ್ಬೋದು, ಜಾತಿ ಪ್ರಮುಖರಿರ್ಬೋದು, ಎಲ್ಲ ವೆಂಕಟರಮಣ ದೇವರನ್ನ ಭಕ್ತರಿರ್ಬೋದು, ಎಲ್ರಿಗೂ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬೆಳಗಿನಿಂದ ಮಧ್ಯಾಹ್ನದವರೆಗೆ ನಾವು ವೆಂಕಟರಮಣ ದೇವರ ಆ ಸನ್ನಿಧಾನದಲ್ಲಿ ಡೊಂಗರಕೇರಿಯಲ್ಲಿ ಸಂಕೀರ್ತನೆಯೊಂದಿಗೆ ಕಾರ್ಯಕ್ರಮವನ್ನು ಮಾಡಿ ಮಧ್ಯಾಹ್ನ 12:30 ಗಂಟೆಗೆ ಪೂಜೆಯ ಸಮಯದಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಸಾಧು ಸಂತರ ನೇತೃತ್ವದಲ್ಲಿ, ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಕೇವಲ mangalore ನಗರದಲ್ಲಿ ಪ್ರಾರಂಭ ಮಾತ್ರ, ಇನ್ನು ಮುಂದಕ್ಕೆ ಎಲ್ಲ ನಮ್ಮ ತಾಲೂಕುಗಳಲ್ಲಿ, ಅದೇ ರೀತಿಯಾಗಿ ಎಲ್ಲ ನಮ್ಮ ಪ್ರಖಂಡಗಳಿರ್ಬೋದು, ಬೇರೆ ಬೇರೆ ದೇವಸ್ಥಾನ ದೈವಸ್ಥಾನಗಳಿಗೂ ನಾವು ಕೂಡ ಕರೆಯನ್ನು ಕೊಡಲಿಕ್ಕಿದ್ದೇವೆ. ಇವತ್ತು ನಮಗೆ ನಾಡಿನಲ್ಲಿ ಒಂದು ನಂಬಿಕೆ ಇದೆ, ನಮಗೂ ವೆಂಕಟರಮಣ ದೇವರಿಗೂ ತುಂಬ ಹತ್ತಿರದ ಸಂಬಂಧ. ನಾವು ದೈವ ದೇವರನ್ನು ನಂಬುವಂಥ ತುಳುನಾಡು. ಈ ತುಳುನಾಡಿನ ದೈವ ದೇವರು ಯಾವ ಮನೆಯಲ್ಲಿದೆ ಆ ಮನೆಯಲ್ಲಿ ವೆಂಕಟರಮಣನ ಹುಂಡಿ ಇರ್ತದೆ, ನಮಗೆಲ್ಲರಿಗೂ ಗೊತ್ತಿದೆ. ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರು ಹುಟ್ಟಿದ ಮಗುವಿನಿಂದ 100 ವರ್ಷದ ಪ್ರಾಯದವರೆಗೆ ಬದುಕಿದ್ರೆ ಅವರು ಕೂಡ ಅಲ್ಲಿಗೆ ನಾವು ಕಾಣಿಕೆಯನ್ನು ಹಾಕ್ಲಿಕ್ಕೆ ಉಂಟು ವರ್ಷಕ್ಕೊಮ್ಮೆ. ನಮ್ಮ ಮನೆಯ ಕುಟುಂಬದ ಮನೆಯ ಮುಂದೆ ಇರುವಂಥ ಅಧ್ಯಕ್ಷರೌದು ತುಳಸಿ ಕಟ್ಟೆಯ ಮುಂದುಗಡೆ ಪೂಜೆಯನ್ನು ಮಾಡಿ ಆ ಹುಂಡಿಯನ್ನು ವರ್ಷಕ್ಕೊಮ್ಮೆ ತೆಗೆದು ಅದಕ್ಕೆ ಹಣವನ್ನು ಹಾಕಿ ಆ ಹುಂಡಿಯನ್ನು ಕಟ್ಟಿಡ್ತೇವೆ, ಮುಡಿಪು ಅಂತ ಹೇಳ್ತೇವೆ, ತಿರುಪತಿಯ ಹುಂಡಿ. ಮತ್ತು ಅದು ಅದೇನು ಹೇಳ್ತೇವೆ, ಅದು ಭರ್ತಿಯಾದ ಮೇಲೆ ಎಲ್ಲರೂ ಕುಟುಂಬದವರು ಒಟ್ಟಿಗೆ ಸೇರಿ ಪೂಜೆ ಮಾಡಿ ಅದನ್ನು ಕೊಂಡೋಗುವಂಥ ವ್ಯವಸ್ಥೆ ಇದೆ. ಇದು ಇವತ್ತು ಬಂದದಲ್ಲ, ನೂರಾರು ವರ್ಷದಿಂದ ಬಂದು. ಈಗ ನಮಗೆ ಬಸ್ಸು ಟ್ರೈನ್ ಎಲ್ಲ ಇದೆ. ಬಸ್ಸು ಟ್ರೈನ್ ಇಲ್ಲದ ಸಮಯದಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನನಗೆ ಕೂಡ, ನಾನು ಕೂಡ ಕೇಳಿದ್ದೇನೆ ಅದನ್ನು, ನಡ್ಕೊಂಡು ಹೋಗಿ ಅದನ್ನು ತಲುಪಿಸ್ತಾ ಇದ್ರಂತೆ. ಅಂದರೆ ಅದು ನಮ್ಮ ತಿರುಪತಿಯ ದೇವಸ್ಥಾನದ ಅದು ಹುಂಡಿ, ಅದನ್ನು ತಲುಪಿಸುವುದು ನಮ್ಮ ಕರ್ತವ್ಯ. ಅದನ್ನು ತಲುಪಿಸಿದರೆ ನನ್ನ ಕುಟುಂಬಕ್ಕೆ ಒಳ್ಳೆಯದಾಗುತ್ತವೆ ಎನ್ನುವಂಥ ವಿಶ್ವಾಸ ತುಳುನಾಡಿನಲ್ಲಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು, ಉಡುಪಿ ಈ ಭಾಗದಲ್ಲಿ ಎಲ್ಲರಿಗೂ ನಂಬಿಕೆ ಇರುವಂಥ, ನಾವು ಆ ವೆಂಕಟರಮಣ ದೇವರ ನಂಬಿಕೆ ಇರುವವರು. ನಿಮಗೂ ಅನುಭವಗಳಿರ್ಬೋದು. ನಮ್ಗೆ ಹೇಳ್ತಾ ಇದ್ರು ಚಿಕ್ಕದಿರುವಾಗ, ನಮ್ಮ ಮನೆಯಲ್ಲೆಲ್ಲ ಬೇರೆ ಬೇರೆ ಡಬ್ಬಿಗಳನ್ನು ಹಾಕ್ತಾರೆ. ನಮ್ಮ ಮನೆಯಲ್ಲಿ ನಾವು ಕೂಡ ಉಳಿಸಿ ಡಬ್ಬಿ ಮೊದಲು ಬ್ಯಾಂಕಿನಲ್ಲಿ ಹಾಕ್ತಾ ಇದ್ರು. ಹೇಳ್ತಾ ಇದ್ರು ಹಿರಿಯರು, ಯಾವುದೇ ಡಬ್ಬಿಯನ್ನು ಮುಟ್ಟಬಹುದು, ಆದರೆ ತಿರುಪತಿಯ ಹುಂಡಿಯನ್ನು ಮುಟ್ಟಬಾರ್ದು ಅಂತ. ನಮಗೆ ಚಿಕ್ಕದಿರುವಾಗ ನಮಗೆ ಅಭ್ಯಾಸ ಇರುತ್ತೆ, ಚಾಕ್ಲೇಟ್ ತಿನ್ನುವಂಥ ಅಭ್ಯಾಸ ಮಕ್ಕಳುಗಳೇ ಇರ್ತದೆ. ಅಷ್ಟು ಶ್ರೇಷ್ಠವಾದಂಥ ನಂಬಿಕೆ ನಮ್ಮದು ಈ ತುಳುನಾಡಿದು. ಹಾಗಾಗಿ ಅಂಥ ನಂಬಿಕೆ ಇರುವಂಥ ನಮ್ಗೆ ಎಷ್ಟು ನೋವಾಗಿರಬಾರ್ದು ಅಂತ ಆಲೋಚನೆ ಮಾಡಿ. ಹಾಗಾಗಿ ನಾವು ಇದನ್ನು ವಿಶೇಷವಾಗಿ ತುಳುನಾಡಿನವರು ಇದನ್ನು ಖಂಡಿಸಲೇಬೇಕು. ಹಾಗಾಗಿ ನಮ್ಗೆ ಅಪೇಕ್ಷೆ ಇದೆ, ಎಲ್ಲರೂ ನಮ್ಮ ತುಳುನಾಡಿನ ಪ್ರತಿ ಕುಟುಂಬದವರು ಕೂಡ ವೆಂಕಟರಮಣ ನಂಬದವರು ಯಾರಿಲ್ಲ. ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಬಹುದು. ನೀವು ಕೂಡ, ನಾವೀಗಾಗಲೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯಬೇಕೆನ್ನುವಂಥ ಕರೆಯನ್ನು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ.